ಬಾಸ್ ಮನೆಯಿಂದ ಇವತ್ತು ಕೊನೆಗೂ ಎಲಿಮಿನೇಷನ್ ಆಗ್ತಾರಾ ಪ್ರತಾಪ್? ಏನಿದು ಸುದ್ದಿ? ಬನ್ನಿ ನೋಡ್ಕೊಂಬರೋಣ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಿಂದ ಎಲ್ಲಿವರೆಗೂ ಕೂಡ ಫಿನಾಲೆ ಹಂತದವರೆಗೂ ಕೂಡ ಪ್ರತಾಪ್ ತಮ್ಮ ಚಾತುರ್ಯತೆ, ಟ್ಯಾಲೆಂಟ್ ಹಾಗೆ ಒಳ್ಳೆ ಶಕ್ತಿ ಬಲದಿಂದ ಇವತ್ತು ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಹೇಳ್ಬೋದು. ಆದರೆ ಇವತ್ತು ಫಿನಾಲೆಗೆ ಹೋಗಿದ್ದು ಒಬ್ಬ ಕಂಟೆಸ್ಟೆಂಟ್, ಅದು ಯಾರಪ್ಪ ಅಂದ್ರೆ ವಿನಯ್. ಇನ್ನ ಮೊದಲನೇದಾಗಿ ಕಂಟೆಸ್ಟೆಂಟ್ ಬಂದಿದ್ದು ಸಂಗೀತ, ಎರಡನೇದಾಗಿ ಆ, ತುಕಾಲಿ ಸಂತೋಷ್ ಹಾಗೆ ವರ್ತೂರ್ ಸಂತೋಷ್. ಹೀಗೆ ನಾಲ್ಕು ಜನ ಕಂಟೆಸ್ಟೆಂಟ್ ಫಿನಾಲಿಯನ್ನ ತಲುಪಿದ್ದಾರೆ, ಫಿನಾಲೆ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ. ಕೊನೆಗೆ ಉಳಿದಿರೋದು ಮೂರು ಕಂಟೆಸ್ಟೆಂಟ್, ಅದು ಪ್ರತಾಪ್ ಹಾಗೆ ನಮ್ರತಾ, ಕಾರ್ತಿಕ್. ಈ ಮೂರರಲ್ಲಿ ಯಾರು ಉಳ್ಕೊಂತಾರೆ, ಯಾರು ಆಚೆ ಹೋಗ್ತಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಕೊನೆಗೂ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಾಗಿ ಟಾಸ್ಕ್ಗಳಾಗಿರ್ಬೋದು, ಹಾಗೆ ಎಲ್ಲರ ಮನಸ್ಸನ್ನ ಗೆಲ್ಲೋದು ಆಗಿರ್ಬೋದು, ಪ್ರತಾಪ್ ಅದರಲ್ಲಿ ನಂಬರ್ ಒನ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹಳ್ಳಿ ಹುಡುಗ, ರೈತನ ಮಗ ಎಂಬುದು ಸಿಂಪತಿಯಿಂದ ಅಂತಲ್ಲ, ರೈತನ ಮಗ ಎನ್ನುವ ಒಂದು ಕಾರಣಕ್ಕಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೇರ ನುಡಿ, ನೇರ ನಡತೆಯಿಂದ ನಡೆದುಕೊಳ್ತಿರುವಂತಹ ಪ್ರತಾಪ್ಗೆ ಹಲವಾರು ಜನ ಅಭಿಮಾನಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂತಹ ಪ್ರತಾಪನಿಗೆ ಇವತ್ತು ಎಲಿಮಿನೇಷನ್ ಆಗುವ ಸಾಧ್ಯತೆ ಭಯ ಕಾಡ್ತಾ ಇದೆ ಎಂಬ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ ವೀಕ್ಷಕರೇ. ಕೆಲವೊಂದಿಷ್ಟು ಪ್ರತಾಪ್ ಅಭಿಮಾನಿಗಳಲ್ಲದೆ ಬೇರೆ ವ್ಯಕ್ತಿಗಳು ಪ್ರತಾಪ್ ಎಲಿಮಿನೇಷನ್ಗಾಗಿ ಕೂಡ ಕಾಯ್ತಾ ಇದ್ದಾರೆ ಅಂತ ಏನ್ ನಾವು ತಿಳ್ಕೊಬೋದು. ಆದರೆ ಕೊನೆಗೂ ಪ್ರತಾಪ್ ಅವರು ಎಲಿಮಿನೇಷನ್ ಆಗ್ತಾರಾ ಎಂಬುದನ್ನ ಇವತ್ತಿಗೂ ಕೂಡ ಸುದೀಪ್ ಆಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು ಟ್ವಿಸ್ಟ್ ಕೂಡ ಕೊಡ್ತಾ ಇಲ್ಲ. ಆದರೆ ಅಭಿಮಾನಿಗಳಿಗೆ ಆಗಿರ್ಬೋದು ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ಕೊನೆಯಲ್ಲಿ ಉಳ್ಕೊಂಡಿರೋದಂತ ಮೂರು ಕಂಟೆಸ್ಟೆಂಟ್ ಯಾರು ಫಿನಾಲೆ ತಲುಪ್ತಾರೆ, ಯಾರು ಮನೆಂಜ ಮನೆಯಿಂದ ಆಚೆ ಕಡೆ ಹೋಗ್ತಾರೆ ಎಂಬುದನ್ನ ಕಾದ್ ನೋಡಬೇಕು. ಆದರೆ ಕೊನೆಗೂ ಬಿಗ್ ಬಾಸ್ ಫಿನಾಲೆ ಟಿಕೆಟ್ ಕೈ ತಪ್ಪಿರೋದು ನಿಜನಾ ಎಂಬುದು ಮೂಲ ಬಲ್ಲಗಳ ಪ್ರತಾಪ್ ಇದೀಗ ಪ್ರತಾಪ್ಗೆ ಕೈ ತಪ್ಪಿದೆ ಎಂದು ಇದೀಗ ತಿಳಿದುಕೊಳ್ಬೇಕು ಶಿಕ್ಷಕರೇ. ಕೊನೆಗೂ ಪ್ರತಾಪ್ ಆಚೆ ಹೋದ್ರ ಎಂಬ ಪ್ರಶ್ನೆ ಕೂಡ ಬರ್ತಾ ಇದೆ. ನೋಡೋಣ, ಈ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.